Afternoon, my name is Priya. I am studying in second standard. ನೀವು ನಮ್ಮ ಮಮ್ಮಿ ಫ್ಯಾನ್ ರೀ. ನೀವು ಹೇಗೆ ಮಹಾನಟಿ ಶಿಫ್ಟ್ ಆದ್ರಿ? ನೀವು ನೀವು ನಮಗೆ ಒಂದು ಸಾಂಗ್ ಹಾಡ್ಬೇಕ್ರಿ.
ಜೋರಾಗ್ತಿದೆ ಅಲ್ವಾ? ಎದೆ ಬಡಿತ ಜೋರಾಗ್ತಿದೆ ತಾನೇ? ಏನಕ್ಕಂದ್ರೆ ಈಗ ನಿಂತಾಗ ಎಲ್ರು ನಮ್ಮನ್ನೇ ನೋಡ್ತಾರೆ. ಸೊ ಎಲ್ರು ನಮ್ಮನ್ನೇ ನೋಡ್ತಾರೆ ಅಂದಾಗ ನಮ್ಗೆ ಆಟೋಮೆಟಿಕ್ಲಿ ಎದೆ ಬಡಿತ ಜೋರಾಗುತ್ತೆ. ತುಂಬಾ ಜನಕ್ಕೆ ಆಗುತ್ತೆ ಅಲ್ವಾ? ನಾನ್ ಜಸ್ಟ್ ಹಿಂಗ್ ಬೆರಳು ತೋರಿಸಿದ್ರೆ ಸಾಕು, ಅವಳು ಎದ್ರಕೊಂಡ್ಬಿಡ್ತಾಳೆ, ಎಲ್ಲ ನನ್ನ ಎಬ್ಬರಿಸ್ಬಿಡ್ತಾರೋ ಅಂತ. ಅದು ಕಾಮನ್, ಅದು ಪ್ರತಿಯೊಬ್ರು. ಯಾಕಂದ್ರೆ ನನಗೂ ಆಗ್ತಿತ್ತು. ಬಟ್ ಆದ್ರೂ ಅವಳು ಇಷ್ಟು ಜನದ ಮುಂದೆ ಅಲ್ಲಿ ನಿಂತ್ಕೊಂಡು ಪ್ರಶ್ನೆ ಕೇಳಿದ್ಲಲ್ವಾ, ಅದಕ್ಕೋಸ್ಕರ ನನಗೆ ಖುಷಿ ಆಯ್ತು, ಇವಳ ಬಗ್ಗೆ ಹೆಮ್ಮೆ ಅನ್ನಿಸ್ತು. ಸೊ ಹಾಗಾಗಿ ಕ್ಲಾಪ್ಸ್ ಹಾಕಿದ್ದೆ ಇವಳಿಗೆ. ಏನ್ ಏನಂತ ಹೆಸರು? ಹಾ, ಪ್ರಿಯಾ. ಪ್ರಿಯಾ ಅವರಮ್ಮ ನಮ್ಮ
ನಮ್ಮ ಶಾಲೆಯ.
ನಾವು ನಿಮಗೆ ಕಪ್ಪ ಕೊಡಬೇಕೆ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೆ ಏಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮಂದಿರಿಗೆ ಹುತ್ತೀರಾ ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಟ್ಟಿದ್ದೀರಾ, ಹೊರೆ ಹೊತ್ತಿದ್ದೀರಾ, ದಣಿದವರಿಗೆ ಅಂಬಲಿ ನೀಡಿದ್ದೀರಾ? ನೀವೇನು ಅಣ್ಣ ತಮ್ಮಂದಿಗರ ನೆಟ್ಟರೆ ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಮೈಸೂರನ್ನು ಹಾಳು ಮಾಡಲು, ಮರಾಠರ ಮರಾಠರನ್ನು ಹಾಳು ಮಾಡಲು, ಇನ್ನೊಬ್ಬರನ್ನು ಎತ್ತಿ ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನು ನೇಯ ವಂಶ ನುಂಗಲು ಹೊರಟಿರೋ ನೆರೆಯ ಜಾತಿ ಅಲ್ಲವೇ ನೀವು? ಕಿತ್ತೂರಿನ ನಿಮ್ಮಪ್ಪ ತಂದೆ ಮುತ್ತಾತಂದಿರ ಆಸ್ತಿಯನ್ನು ಈ ಕಿತ್ತೂದರ ಈ ಕಿತ್ತೂದರ ಕಪ್ಪ ಕೇಳುವರ ನಾಲಿಗೆ ಸೀಳು ಹೋಯ್ತು. ಎಚ್ಚರಿಕೆ! ಬದುಕೋ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಸಸೆ ನನಗೂ ಇಲ್ಲ. ಏ ಕೆಪ್ಪತಿ ಕೋತಿಗಳ, ನಮ್ಮ ದೇಶ ಬಿಟ್ಟು ತೊಳಗಿ. ಹರ ಹರ ಮಹಾದೇವ್, ಹರ ಹರ ಮಹಾ.
ನೋಡಿ, ಇವಳು ಹೇಳಿದ್ಲಲ್ವಾ, ಇದು ಹತ್ತತ್ರ ಒಂದು ಅರ್ಧ ಪೇಜ್ಗೂ ಮೇಲಿದೆ. ಹಾ, ನೋಡಿ ಎಷ್ಟು ಚೆನ್ನಾಗಿ ಎಲ್ಲೂ ನಾನ್ ಸ್ಟಾಪ್ ಆಗಿ ಹೇಳ್ತಾನೆ ಹೋದ್ಲು. ನಾನು ಇಷ್ಟು ಡೈಲಾಗ್ನ ಹಿಂಗೆ ಹೇಳಕ್ ಬರಲ್ಲ ನನಗೂ ಕೂಡ, ಅಷ್ಟು ಚೆನ್ನಾಗಿ ಹೇಳಿದ್ಲು. ನಾನು ಅದೇ ಹೇಳ್ದೆ ಅಲ್ವಾ, ಪ್ರತಿಯೊಬ್ಬರಲ್ಲೂ ಪ್ರತಿಭೆ ಇರುತ್ತೆ, ಇಂಥ ವೇದಿಕೆ ಸಿಕ್ಕಾಗ ಯೂಸ್ ಮಾಡ್ಕೊಬೇಕು. ಇವಳು ಇವಾಗ ನಾನು ಆಕ್ಟಿಂಗ್ ಮಾಡ್ತೀಯ ಅಂದ ತಕ್ಷಣ ಮಾಡಿದ್ಲು. ಸಪೋಸ್ ಇವಳು ಮಾಡ್ಲಿಲ್ಲ ಅಂದಿದ್ರೆ ಇವಳಿಗಲ್ಲಿ ಈ ಒಂದು ಸ್ಕಿಲ್ ಇದೆ, ಈ ಒಂದು ಟ್ಯಾಲೆಂಟ್ ಇದೆ ಅಂತ ನನ್ಗೆ ಗೊತ್ತಾಗ್ತಾನೆ ಇರ್ಲಿಲ್ಲ. ಹಂಗಾಗಿ ಪ್ರತಿಯೊಬ್ಬರಿಗೂ ಸಿಗುತ್ತೆ ಈ ತರದ ವೇದಿಕೆ, ನೀವು ಯೂಸ್ ಮಾಡ್ಕೊಬೇಕು. ತುಂಬಾ ಚೆನ್ನಾಗಿ ಮಾಡಿದ್ಲು. ಇನ್ನೊಂದ್ಸಲ ಕ್ಲಾಪ್ಸ್ ಹಾಕಿ ಹೇಳಿ. ಪ್ರಿಯಾ, ನಿಮ್ಮ ಅಮ್ಮ ಹಾ.
ಮುಚ್ಚು ಬಾಯಿ, ನೀನು ನಾಯಿ, ಭಾರತದ ಎಂಜಲು ತಿಂದು ಬದುಕುವ ಬೀದಿಯ ನಾಯಿ. ವೆಂಕಟಪ್ಪ ನಾಯಕ, ನೀನು ನಮ್ಮ ಶರೀರ. ವಿಶ್ವಾಸ ಬಳಿದೆ ಕೊಲ್ಲಿಸುತ್ತೇವೆ, ವಿಶ್ವಾಸ ಬೆಳೆಸಿದೆ ಕಿಂಗ್ ಮಾಡ್ತೇವೆ. ರಾಜ ರಾಜ ಆ, ಸುಡು ನಿನ್ನ ಸಿಂಹಾಸನವನ್ನು. ನನಗೆ ಗೊತ್ತಿದೆ ನೀನೆಂತ ನರಿಗಳೆಂದು. ಸ್ವತಂತ್ರನಾಗಿ ಸಿಂಹದಂತೆ ಬಾಳಲು ಹೋರಾಡಿದೆ. ಸತ್ತಿದ್ದರೆ ಸಂತೋಷ ಪಡುತ್ತಿದ್ದೆ. ಅವು ಸೆರೆಯಾಳಾಗಿ ಹೋದೆ. ಆದರೆ ಒಂದು ನೆನಪಲ್ಲಿಟ್ಟುಕೋ, ಈ ಕನ್ನಡದ ಮಣ್ಣ ಮಗನ ಮೈಯಲ್ಲಿ ಹನಿ ರಕ್ತವಿರುವವರೆಗೆ ನಾ ಸೋಲ ನಂಬುವುದಿಲ್ಲ, ಶರಣಾಗತನಾಗುವುದಿಲ್ಲ, ಶರಣಾಗತನಾಗುವುದಿಲ್ಲ.
ಧನ್ಯವಾದ. ಸರಿ ಮಾಡ್ಕೊಂಡ್ರೆ ಮಾತ್ರ ಸಕ್ಸಸ್ ಕೊಡೋದು. ನಾನು ಅದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂದ್ರೆ ನಮ್ಗೆ ಸಕ್ಸಸ್ ಸಿಗಲ್ಲ. ಸೊ ಹಂಗಾಗಿ ನೋಡಿ, ಅಮ್ಮನ ಪಾತ್ರ ಇವತ್ತು ಪ್ರತಿಯೊಬ್ರು ನನಗೆ ಅದನ್ನ ಗುರುತಿಸ್ತಾರೆ, ನೀವು ಮೇಡಮ್ ಆ ಪಾತ್ರ ಮಾಡಿದ್ರಿ, ತುಂಬಾ ಚೆನ್ನಾಗಿ ಮಾಡಿದ್ರಿ ಅಂತ. ಹಂಗಾಗಿ ಆ, ಇವತ್ತು ಅವರು ಕೇಳ್ಕೊಂಡ್ರು ಅದನ್ನ ಮಾಡಿ ಮೇಡಮ್ ಅಂತ. ಮಾಡ್ಬೇಕಾ ಬೇಡ್ವಾ? ಮಾಡ್ಬೇಕಾ? ನಾ ಮಾಡುವಾಗ ಯಾರು ನಗೋಬಾರ್ದು, ಆಮೇಲೆ ಮಧ್ಯೆ ಮಧ್ಯೆ ಚಪ್ಪಾಳೆ ತಟ್ಬಾರ್ದು, ಓಕೆನಾ? ಫುಲ್ ಮುಗಿದ್ ಇದ್ ಯಾಕ್ರಪ್ಪ ಹಿಂಗ್ ನೋಡಿರೆ? ಇವ್ ಅಮ್ಮ ಯಾರು, ನಮ್ ಶಾಲೆಗೆ ಯಾಕೆ ಬಂದ್ ಕಸ ಹೊಡಿತಾವಳೆ ಅಂತ ನೋಡ್ತೀರಾ? ನನ್ನ ಹೆಸರು ಬಸಮ್ಮ ಅಂತ. ನನ್ ಮಗ ನನ್ ಜಾತ್ರೆ ಕರ್ಕೊಂಡ್ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಇದು ಯಾವ್ದೋ ಊರಾಗ ಕರ್ಕೊಂಬಂದ್ ಬಿಟ್ಟು ಹೋಗ್ಬಿಟ್ಟನೆ ಕಣ್ರಪ್ಪ. ನಂಗೆ ಇಲ್ಲಿ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಒಂದು ತಿಳಿತಿಲ್ಲ. ಅದಕ್ಕೆ ಇಲ್ಲಿ ಕಸ ಹೊಡ್ಕಂತ ಹೆಂಗೋ ಈ ಮಕ್ಳನ್ನ ನೋಡ್ಕಂತ ಹೆಂಗೋ ಅವನಿ. ಅಲ್ಲ ಕಣ್ರಪ್ಪ, ಈ ವಯಸ್ಸಿನಾಗೆ ನಾನು ಎಲ್ಲಂತ ಹೋಗನೆ, ಆ ಏನಂತ ಮಾಡನೆ? ನಂಗ್ ದುಡಿಯಕರೆ ಆದೀತ, ಕೈ ಕಾಲಾಗ ಶಕ್ತಿ ಇಲ್ಲ, ಈ ಊರಾಗ ಯಾವ ಮಂದಿನೂ ನನಗ್ ಗೊತ್ತಿಲ್ಲ, ನಾನು ಎಲ್ಲಂತ ದುಡಿಯಕ್ ಹೋಗ್ಲಿ ಹೇಳಿ? ಆ? ಅದಕ್ಕೆ ಈ ಶಾಲೆಗೆ ಕಸ ಮುಸ್ರೆ ಮಾಡ್ಕೊಂಡು, ಈ ಸಾಹೇಬ್ರು ಕೂಡ ಊಟ ಮಾಡ್ಕೊಂಡು ಹೆಂಗೋ ಜೀವನ ಸಾಕ್ತಾ ಹೋಗಿ. ನನ್ ಮಗ ಇವತ್ ಬರ್ತಾನೆ, ನಾಳೆ ಬರ್ತಾನೆ ಅಂತ ಅವ್ನ್ ದಾರಿ ಕಾಯ್ತಾನೆ. ಅವನಿ ಬರ್ತಾನೆ ನನ್ ಮಗ, ನನ್ ಕರ್ಕೊಂಡು ಹೋಗ್ತಾನ. ಆ? ಅಪ್ಪ ದೇವ್ರೆ, ನಾನು ಏನ್ ತಪ್ಪು ಮಾಡಿದ್ದೆ ಅಂತ ನನಗಿಂತ ಶಿಕ್ಷೆ ಕೊಟ್ಬಿಟ್ಟಪ್ಪ. ಮಗನೇ, ನನಗ್ ನಿನ್ ಬಿಟ್ಟು ಯಾರವ್ರಪ್ಪ? ಬಂದು ನಿನ್ ತಾಯಿನ ಕರ್ಕೊಂಡೋಗೋ ನನ್ ಕೂಸೆ. ನಿಮ್ಮ ಅವ್ವನ್ನ ಹಿಂಗ ಅನಾಥೆ ಮಾಡ್ಬೇಡಪ್ಪ. ಈ ವಯಸ್ಸಾಗ ನಾನು ಎಲ್ಲೋಗ್ಲಿ, ಏನ್ ಮಾಡ್ಲಿ? ನನ್ಗೆ ಹಿಂಗ್ ದಿಕ್ಕಿನ ಸಾವು ಕೊಡ್ಬೇಡ ಕಣೋ ನನ್ ಕಂದ. ಬಾರೋ ನನ್ನಪ್ಪ, ನನ್ ಕರ್ಕೊಂಡು ಹೋಗೋ ನನ್ ಮಗನೇ.
ನಿಮ್ಮ ಅವ್ವ ನಿಂಗೆ ಅನಾಥ ಮಾಡ್ಬೇಡ ಕಣಪ್ಪ. ಆ? ಎಲ್ಲದೆಯೋ ನನ್ ಮಗ, ನನ್ ಮಗ ನೋಡಿದ್ರ ಸ್ವಾಮಿ, ಆ? ನೀವರೇ ಹೇಳಿ, ನನ್ ಮಗ ಗಿಳಿ ಬರಾಗ ಹೆಂಗಾರ ಹೇಳಪ್ಪ ಮಗನೇ. Thank you. ಪ್ರತಿ ಪ್ರತಿ ಕಡೆ ಅದು ಹೇಳೋದು, ಅಮ್ಮ ನಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೀನಿ, ಗೌರವಿಸ್ತೀನಿ, ಆಕ್ಟಿಂಗ್ ಅಷ್ಟೇ ಪ್ರೀತಿ ಮಾಡ್ತೀನಿ ನಾನು. ಹಂಗಾಗಿ ಈ ಪಾತ್ರ ಮಾಡ್ತಾ ಮಾಡ್ತಾ ನನಗೆ ಕಣ್ಣಲ್ಲಿ ನೀರೇ ಬಂದೋಯ್ತು. ಅಂದ್ರೆ ನಾವ್ ಯಾವ್ದನ್ನ ಅತಿ ಇಷ್ಟಪಡ್ತೀವಲ್ವಾ, ಅದು ಆಟೋಮೆಟಿಕ್ಲಿ ನಮ್ಮ ನಮ್ಗೆ ಗೊತ್ತಿಲ್ಲ ನಮ್ಮ ಒಳಗಡೆ ಸೇರ್ಕೊಂಡ್ಬಿಡುತ್ತೆ. ನಾನ್ ನಿಮ್ಗೆ ಅದನ್ನೇ ಹೇಳೋದು, ನೀವ್ ಯಾವ ವೃತ್ತಿನ ಇಷ್ಟಪಡ್ತೀರಾ ಆಟೋಮೆಟಿಕ್ಲಿ ನೀವಲ್ಲಿ ಅದ್ ಬಂದ್ಬಿಡುತ್ತೆ. ನೀವು ಬೇಕಿದ್ರೆ ನೋಡಿ, ನೀವು ಪೊಲೀಸ್ ಆಗ್ಬೇಕಂತ ಅನ್ಕೊಂಡ್ರೆ ನೀವು ಬರೀ ಆ ಆ ತರ ಸಿನಿಮಾಗಳನ್ನ ಎಷ್ಟು ಇಷ್ಟ ತುಂಬಾ ಇಷ್ಟಪಡ್ತೀರಾ ನೀವು. ಅದೇ ತರ ನೀವು ಡಾಕ್ಟರ್ ಆಗ್ಬೇಕಂದ್ರೆ ಜಾಸ್ತಿ ವಿಜ್ಞಾನದ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀರಾ, ನಿಮ್ಮಲ್ಲೇ ಬಂದ್ಬಿಡುತ್ತೆ ಅದು. ಹಂಗಾಗಿ ನಿಮ್ಗೆ ಯಾವ ವಿಷಯ ಇಷ್ಟ ಇದೆ ಸ್ವಲ್ಪ ಅದ್ರ ಕಡೆ ತುಂಬಾ ಕಾನ್ಸಂಟ್ರೇಟ್ ಮಾಡಿ. ಆಕ್ಟಿಂಗ್ ಫೀಲ್ಡಿಗೆ ಬರ್ಬೇಕಂದ್ರೂ ಕೂಡ ಅದೇನ್ ಕೆಟ್ಟದಲ್ಲ, ಒಳ್ಳೇದು. ಯಾಕಂದ್ರೆ ಆ ಪ್ರತಿಭೆ ಎಲ್ರಿಗೂ ಕೊಡಲ್ಲ ದೇವ್ರು ಆ ಒಂದು ಕಲೆನ. ಹಂಗಾಗಿ ಅದ್ರ ಓದಿನ ಜೊತೆಗೆ ಅದನ್ನು ಕೂಡ ಇಟ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ನಿಮ್ಮ ಒಂದು ಭವಿಷ್ಯ ಚೆನ್ನಾಗಿರ್ಲಿ, ಒಳ್ಳೊಳ್ಳೆ ನೀವು ಅನ್ಕೊಂಡಿರೋಂತ ಏನೇನ್ ಆಸೆಗಳನ್ನ ಇಟ್ಕೊಂಡಿದ್ದೀರಾ ಆ ಆಸೆಗಳೆಲ್ಲ ಈಡೇರ್ತಾ ಹೋಗ್ಲಿ. ನಿಮ್ಮ ಅಪ್ಪ ಅಮ್ಮಂಗೆ ಒಳ್ಳೆ ಒಳ್ಳೆ ಹೆಸರು ತರುವಂತ ಮಕ್ಕಳು ನೀವ್ ಆಗ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂತಾ ಇದೀನಿ. ಸೊ ಈಗ ಹೆಂಗೆ ನಮ್ಮನ್ನ ಆ, ಬಿಂದು ಹೊನ್ನಾಳಿ ಅಂತ ಗುರುತಿಸ್ತಾರಲ್ಲ, ಹಂಗೆ ನಿಮ್ಮನ್ನ ನಿಮ್ಮ ಹೆಸರು ಜೊತೆ ಹುಣಸಗಿ ಅಂತ ಬರ್ಬೇಕು. ಸೊ ಆ ತರ ನೀವು ಬೆಳಿಬೇಕು. ಹುಣಸಗಿ ಕಲ್ದೇವರ ಕಲ್ದೇವರ ಹಳ್ಳಿ, ಆ ತರ ನಿಮ್ಮ ಊರೇನಿದೆ ಆ ಊರಿನ ಹೆಸರು ಕೂಡ ನಿಮ್ಮ ಹೆಸರು ಜೊತೆ ಬರ್ಬೇಕು. ಅಷ್ಟು ಎತ್ತರಕ್ಕೆ ನೀವು ಬೆಳಿಬೇಕನ್ನೋದು ನನ್ನ ಆಸೆ. ಅದಾಗ್ಲಿ ಅಂತ ಕೇಳ್ಕೊಂತೀನಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ, ಆ, ಈ ಶಾಲಾ ಸಿಬ್ಬಂದಿಯವರಿಗೆ, ಬೋಧಕ ಬೋಧಕೇತರ ವರ್ಗದವರಿಗೆ, ಸರ್ಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಕಲ್ಪಿಸ್ಕೊಡ್ತೀನಿ. ಆ, ತುಂಬ ಹೃದಯದ ಧನ್ಯ ಧನ್ಯವಾದಗಳನ್ನ ಕೇಳ್ಕೊಳ್ತಾ ನನ್ಗೆ ಒಂದು ಆಕ್ಟಿಂಗ್ ಮಾಡೋಕ್ ಕೂಡ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ thanks ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ. ಆಲ್ಮೋಸ್ಟ್ ಕೆಲವೊಂದು ಸ್ಕೂಲಲ್ಲಿ ಹಂಗೆ ಇರುತ್ತೆ, ತುಂಬಾ ಚೆನ್ನಾಗಿ ಓದೋರು ಫಸ್ಟ್ ಬೆಂಚಲ್ಲಿ ಕೂರ್ತಾರೆ, ಏನು ಓದಕ್ ಬರ್ದೇ ಇರೋರು ಎಲ್ಲಿ ಕೂರ್ತಾರೆ? ಲಾಸ್ಟ್ ಬೆಂಚಲ್ಲಿ ಕೂರ್ತಾರೆ. ಬಟ್ ಏನೂ ಓದಕ್ ಬರಲ್ಲ ಅಂತ ನೀವು ಅನ್ಕೊಂಡ್ಬಿಟ್ರಿ ಅಂದ್ರೆ ನಿಮ್ಗಿಂತ ದಡ್ರು ಇನ್ನೊಬ್ರಿಲ್ಲ. ಯಾಕೆ ಹೇಳಿ? ದೇವ್ರು ಚೆನ್ನಾಗ್ ಓದೋನ್ಗೂ ಅದೇ ಕೈ ಕಾಲು ಕಣ್ಣು ಮೂಗು ಬಾಯಿ ಎಲ್ಲ ಕೊಟ್ಟಿರ್ತಾನೆ, ನಿಮ್ಗೂ ಅದನ್ನೇ ಕೊಟ್ಟಿದ್ದಾನೆ ಅಲ್ವಾ? ಅವ್ರ ಮನೇಲೂ ಅದೇ ಅನ್ನ ಸಾರು, ನಿಮ್ ಮನೇಲೂ ಅದೇ ಅನ್ನ ಸಾರು, ಅವ್ರು ಪಾಠ ಮಾಡೋದು ಅದೇ ಟೀಚರ್, ನಿಮ್ಗೆ ಪಾಠ ಮಾಡೋದು ಅದೇ ಟೀಚರ್. ಮತ್ ನೀವ್ ಹೆಂಗ್ ದಡ್ರಾಗ್ತೀರಾ? ವ್ಯತ್ಯಾಸ ಏನ್ ಹೇಳಿ? ಅವನು ಒಂದ್ ಗಂಟೆ ಜಾಸ್ತಿ ಓದ್ತಾನೆ, ಜಾಸ್ತಿ ಚೆನ್ನಾಗ್ ಕಲಿತಾನೆ, ಕಾನ್ಸಂಟ್ರೇಟ್ ಕಾನ್ಸಂಟ್ರೇಷನ್ ಮಾಡಿ ಓದ್ತಾನೆ, ನೀವು ಓದಲ್ಲ, ಅಷ್ಟೇ ವ್ಯತ್ಯಾಸ. ಬಿಟ್ರೆ ದಡ್ರು ಅಲ್ಲ ನೀವು. ತುಂಬಾ ಜಾಣರಿದ್ದಾರೆ. ನೀವು ಮನಸ್ ಮಾಡಿದ್ರೆ ಅವನಿಗಿಂತ ಚೆನ್ನಾಗ್ ಓದ್ತೀರಾ. ಇದು ನಿಜ. ಆಕ್ಚುಲಿ ಯಾರು ಏನು ಓದಕ್ ಬರಲ್ಲ ಅನ್ಕೊಂಡಿರ್ತಾರಲ್ವಾ, ಏನಕ್ಕಂದ್ರೆ ಇದು ನಾನು ಹಂಗೆ ಅಂತಾನೆ ಗೊತ್ತಿಲ್ಲ. ನೀವು ಇವಾಗ್ಲೇ ಆಪರೇಟ್ ಮಾಡ್ತೀರಾ ಅಂದ್ರೆ ಟೀಚರ್ಸ್ಗಿಂತ ಜಾಣರಿದ್ದೀರಾ ಅಂತ ತಾನೇ ಅರ್ಥ. ಸೊ ನೀವು ಟೀಚರ್ಸ್ಗಿಂತ ಅಪ್ಡೇಟ್ ಇರ್ಬೇಕು. ಅವ್ರು ಏನ್ ಪಾಠ ಮಾಡ್ತಾರೆ ಹಿಂದಿನ ದಿನ ತಿಳ್ಕೊಂಬರ್ಬೇಕು. ಟೀಚರ್ಸ್ ಭಯ ಆಗ್ಬೇಕು ನಿಮ್ ಮುಂದೆ ಪಾಠ ಮಾಡ್ಬೇಕಂದ್ರೆ. ಎಲ್ಲಿ ಏನ್ ಕ್ವಶನ್ ಕೇಳ್ತಾರೋ ಏನು, ಎಲ್ಲಿ ಏನು ಡೌಟ್ ಕೇಳಿ ನಮ್ಮನ್ ದಡ್ರು ಮಾಡ್ತಾರಪ್ಪ ಅಂದ್ರೆ ಟೀಚರ್ಸ್ಗೆ ಭಯ ಆಗ್ಬೇಕು. ಆ ಲೆವೆಲ್ಗೆ ನೀವು ಜಾಣ್ರು ಇರ್ಬೇಕು. ಹ್ಮ್ ಇರ್ತೀರಾ? ಏನ್ ಇರ್ತೀರಾ? ಜಾಣ್ರ ಆಗ್ತೀರಾ? ಸ್ಟ್ರೈಟ್ ಕೆಳಗ್ ಕೂತಿದ್ದೀರಲ್ಲ, ಬೆಂಚ್ ಸ್ಟ್ರೈಟ್ ಮಾಡಿ. ನೀವೆಲ್ಲ ಎಷ್ಟನೇ ಕ್ಲಾಸ್ ಇಲ್ಲಿರೋರು? ಸಿಕ್ಸ್ತ್, ಸೆವೆಂತ್, ಸೆವೆಂತ್ ಮಕ್ಳು ಎಲ್ಲಿದ್ದೀರಾ? Seventh standard ಅವಳೊಬ್ಳೇನೆ ಇರೋದು ಅಲ್ಲಿ ಕೆಳಗಿದ್ದೀರ, ಕಾಣಿಸ್ತಿದ್ದೀರ. ಟೀಚರ್ ಬಗ್ಗೆ ರೆಸ್ಪೆಕ್ಟ್ ಬಂತಂದ್ರೆ ಆಟೋಮೆಟಿಕ್ಲಿ ಅದು ಇಷ್ಟು ನಿಮಗೆ ಪಾಠ ತಲೆಗೆ ಹೋಗುತ್ತೆ. ಇದು ನನ್ನ ಅನುಭವ. ಏನಕ್ಕಂದ್ರೆ ಯೂಶಲಿ ಇವಾಗ ನಮ್ಗೆ ತುಂಬಾ ಕಷ್ಟವಾದ ಸಬ್ಜೆಕ್ಟ್ ಯಾವುದು? ತುಂಬಾ ಟಫ್ ಸಬ್ಜೆಕ್ಟ್ ಯಾವುದು? ಹಾ, ಎಲ್ಲೋ ಬರ್ತಿದೆ, ಮ್ಯಾಥ್ಸ್ ಅಂತ ಬರ್ತಿದೆ. ಜೋರಾಗಿ ಬರ್ಲಿ. ಮ್ಯಾಥಮೆಟಿಕ್ಸ್ ಅಲ್ವಾ? ಎಲ್ರಿಗೂ ಅದು ಆಟೋಮೆಟಿಕ್ಲಿ ಅದು ಯೂನಿವರ್ಸಲ್ ಟ್ರೂತ್. ಅದು ಮ್ಯಾಥಮೆಟಿಕ್ಸ್ ಅಂದ್ರೇನೆ ಕಷ್ಟ, ವಿಜ್ಞಾನ ಅಂದ್ರೇನೆ ಕಷ್ಟ.